ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಪಾದರಾಜರು ಮಾಡಿದಂತಹ ಮಧ್ವನಾಮದ ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಎಂಬ ಮೂರು ವಾಕ್ಯದ ವಿವರಣೆಯನ್ನು ಮೂರು ದಿನಗಳಿಂದ ನೀವು ಕೇಳ್ತಾ ಇದ್ದೀರಿ. ಈಗ ಮಧ್ವನಾಮ ಎಂದು ವಾಯುದೇವರನ್ನು ಕರೆದಿದ್ದಾರೆ. ಈ ಹೆಸರನ್ನು ವಾಯುದೇವರಿಗೆ ಯಾರೂ ಇಟ್ಟದ್ದಲ್ಲ, ಹೊರತು ಇದು ಅನಾದಿಯಾಗಿ ಅನಾದಿಯಾದ ನಾಮ, ಅಪೌರುಷೇಯವಾದ ಋಗ್ವೇದದ ಬಳಿತ್ಥಾ ಸೂಕ್ತದಲ್ಲಿ ಮಧ್ವಃ ಮಾತರಿಶ್ವ ಎಂಬ ಪದವು ಬಂದಿದೆ. ಮಾತರಿಶ್ವ ಎಂದರೆ ವಾಯುದೇವರು ಎಂದರ್ಥ. ವಾಯುದೇವರೇ ಮಧ್ವರ ಮಧ್ವರಾಯರು. ಇದರಿಂದ ಬಳಿತ್ಥಾ ಸೂಕ್ತದಲ್ಲಿ ಹೇಳಿದಂತೆ ವಾಯುದೇವರಿಗೆ ಹನುಮ, ಭೀಮ, ಮಧ್ವ ಎಂಬ ಮೂರು ಅವತಾರಗಳು ಇದೆ ಎಂದು ಗೊತ್ತಾಗುತ್ತೆ. ಅನೇಕ ಜನರು ಕೇಳ್ತಾರೆ, ನಾರಾಯಣ ಪಂಡಿತಾಚಾರ್ಯರು ತಮ್ಮ ಗ್ರಂಥಕ್ಕೆ ಸುಮಧ್ವ ವಿಜಯ ಎಂದು ಹೆಸರಿಟ್ಟರು. ಅಲ್ಲಿ ಮಧ್ವಾಚಾರ್ಯ ವರ್ಣನೆಯನ್ನು ಹೇಳುವ ಮೊದಲು ಹನುಮ ಭೀಮರ ವರ್ಣನೆಯನ್ನು ಮಾಡಿದ್ದಾರೆ. ಇಲ್ಲಿ ಶ್ರೀಪಾದರಾಜರು ತಮ್ಮ ಗ್ರಂಥಕ್ಕೆ ಮಧ್ವನಾಮ ಎಂದು ಹೆಸರಿಟ್ಟಿದ್ದಾರೆ. ಆದರೆ ಮೊದಲು ವಾಯುದೇವರು ಹನುಮ ಭೀಮರ ವರ್ಣನೆಯನ್ನು ಮಾಡಿದ್ದಾರೆ. ನಿಮ್ಮನ್ಬೋದು ಹೆಸರಿಡುವುದೊಂದು, ವಿವರಿಸುವುದು ಮತ್ತೊಂದು, ಇದು ಅತಿ ಪ್ರಸಂಗವಲ್ಲವೇ ಅಂತ. ಈ ಪ್ರಶ್ನೆಗೆ ಉತ್ತರ ಬಳಿತ್ಥಾ ಸೂಕ್ತದಲ್ಲಿ ಮಧ್ವ ಶಬ್ದ ಬನ್ ಎಂದರೆ ಇದು ವಾಯುದೇವರು, ವಾಯುದೇವರ ಹೆಸರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮೋಕ್ಷ, ಅಂದರೆ ಜ್ಞಾನ, ಮೋಕ್ಷದಾಯಕವಾದ ಜ್ಞಾನವನ್ನು ಕೊಡುವವರು ಇವರು. ಆದ್ದರಿಂದ ಇವರಿಗೆ ಮಧ್ವ ಎಂಬ ಹೆಸರು ಬಂದಿದೆ.
ಅದರಿಂದ ಮಧ್ವ ಎಂದು ಹೆಸರಿಗೆ ಇವರಿಗೇನೆಂದರೆ ವಾಯುದೇವರಿಗೆ ಎಂದರ್ಥ, ಬೇರೆ ಯಾರಿಗೂ ಅಲ್ಲ. ಸುಮಧ್ವ ವಿಜಯ ಎಂದರೆ ವಾಯುದೇವರೇ ವಿಜಯವೆಂದರ್ಥ, ವಾಯುದೇವರ ವಿಜಯವೇ ಎಂದರ್ಥ. ಅದೇ ರೀತಿಯಾಗಿ ಮಧ್ವನಾಮ ಎಂದರೆ ವಾಯುದೇವರ ಮಹಿಮೆ ಅಂಥೇಳಿ ಅರ್ಥ. ಇದರಿಂದಾಗಿ ಮಧ್ವನಾಮದಲ್ಲಿ ವಾಯುದೇವರ ಮಹಿಮೆಯನ್ನು ಹೇಳಿದ್ದಾರೆ. ಇಲ್ಲಿಯವರೆಗೂ ಪಲ್ಲವಿಯ ವಿವರಣೆಯನ್ನು ಕೇಳಿದ್ದೇವೆ. ಇವತ್ತಿನಿಂದ ಈ ಪದ್ಯದ ವಿವರಣೆಯನ್ನು ನೋಡೋಣ. ಆವ ಕಚ್ಚಪ ರೂಪದಿಂದಲಂಡೋದಕದಿ ಓವಿಧರಿಸಿಯ ಶೇಷ ಮೂರುತಿಯನು ಅವನ ಬಳೆ ಪಿಡಿದು ಹರಿಯ ಸುರರೈದುವರು ಆವಾಯು ನಮ್ಮ ಕುಲಗುರುರಾಯನು. ಮೊದಲನೇ ನುಡಿ ಹೇಳ್ತಾ ಇದ್ದಾರೆ. ಈ ಸಂಪೂರ್ಣ ಬ್ರಹ್ಮಾಂಡವನ್ನು ಶೇಷದೇವರು ಸಾಸಿವೆ ಕಾಳಿನಂತೆ ತಮ್ಮ ತಲೆಯ ಮೇಲೆ ಧರಿಸಿದ್ದಾರೆ. ಆದರೆ ಅವರು ತಮ್ಮ ಆಯ ತಪ್ಪಬಾರದೆಂದು ಕೂರ್ಮರೂಪವನ್ನು ಧರಿಸಿರುವಂತಹ ವಾಯುದೇವರ ಪುಚ್ಛವನ್ನು ಆಶ್ರಯಿಸಿದ್ದಾರೆ. ಆ ವಾಯುದೇವರು ತಮ್ಮ ಆಧಾರಕ್ಕಾಗಿ ಮೂಲಾಧಾರ ನೆನೆಸಿರುವಂತಹ ಕೂರ್ಮರೂಪಿಯಾದ ಪರಮಾತ್ಮನ ಬಾಲದ ಆಧಾರವನ್ನು ಮಾಡಿಕೊಂಡಿದ್ದಾರೆ. ಆ ಬಾಲವನ್ನು ಪರಮಾತ್ಮನ ಕೂರ್ಮರೂಪಿಯಾದ ಪರಮಾತ್ಮನ ಬಾಲವನ್ನೇ ಆಧಾರವನ್ನಾಗಿ ಮಾಡಿಕೊಂಡಿದ್ದಾರೆ ಮಾಡಿಕೊಂಡು ನಿಂತಿದ್ದಾರೆ. ಅಂದರೆ ಕೂರ್ಮರೂಪಿಯಾದ ಪರಮಾತ್ಮನು ವಾಯುದೇವರ ಭಾರವನ್ನು, ಶೇಷದೇವರ ಭಾರವನ್ನು ಹಾಗೂ ಜಗತ್ತಿನ ಭಾರವನ್ನು ಪರಮಾತ್ಮ ಲೀಲಾಜಾಲವಾಗಿ ಧರಿಸಿದ್ದಾನೆ. ಬ್ರಹ್ಮಾಂಡದಲ್ಲಿ ವಿಶಾಲವಾದ ಬ್ರಹ್ಮಾಂಡದ ಉದಕವಿದೆ. ಪರಮಾತ್ಮನ ಪುಚ್ಛವನ್ನು ಆಧರಿಸಿಕೊಂಡಿರುವ ಕೂರ್ಮರೂಪಿಯಾದ ವಾಯುದೇವರ ಶರೀರವು ಈ ಜಗತ್ತಿಗೆ ಆಧಾರವಾಗಿದೆ. ಬ್ರಹ್ಮಾಂಡದಲ್ಲಿ ಸಮಸ್ತ ಜಗತ್ತು ಆಶ್ರಯಿಸಿಕೊಂಡಿದೆ. ವಿಶಾಲವಾದ ವಾಯುದೇವರ ನಾಲ್ಕು ಕಾಲುಗಳು ನಾಲ್ಕು ಉಪದಿಕ್ಕುಗಳನ್ನು ಆವರಿಸಿಕೊಂಡಿದೆ. ಕೂರ್ಮರೂಪಿಯಾದ ವಾಯುದೇವರ ಎದೆಯು ಭೂಮಿಯನ್ನು ಒತ್ತಿ ಹಿಡಿದುಕೊಂಡಿದೆ.
ಬಾಲ ಮತ್ತು ತಲೆಗಳು ಅಂಡೋದಕದ ಹೊರಗಿವೆ. ಕೂರ್ಮರೂಪಿಯಾದ ವಾಯುದೇವರು ವಾಯುದೇವರ ಹೊಟ್ಟೆಯನ್ನು ಆಕಾಶ ಆಶ್ರಯಿಸಿಕೊಂಡಿದೆ. ಆ ವಾಯುದೇವರ ಬೆನ್ನಿನ ಮೇಲೆ ದ್ಯುಲೋಕವಿದೆ. ಹೀಗೆ ಬ್ರಹ್ಮಾಂಡವನ್ನು ಆವರಿಸಿ ನಿಂತ ವಾಯುದೇವರನ್ನು ಸಕಲ ದೇವತೆಗಳು ಆಶ್ರಯಿಸಿಕೊಂಡಿದ್ದಾರೆ. ಇಷ್ಟು ವಿಷಯವನ್ನು ಶ್ರೀಪಾದರಾಜರು ಆವ ಕಚ್ಚಪರೂಪದಿಂದಲಂಡೋದಕದಿ ಓ ವಿಧರಿಸಿಹ ಶೇಷಮೂರುತಿಯನು ಅವನ ಮೂರುತಿಯನು ಎರಡು ಲೈನಲ್ಲಿ ಹೇಳಿದ್ದಾರೆ ಎಂದು ಎರಡು ಲೈನಲ್ಲೇ ವಿವರಿಸಿದ್ದಾರೆ. ಇಂತಹ ವಾಯುದೇವರ ಆಶ್ರಯವನ್ನು ಪಡೆದು ಅವರ ಮುಖಾಂತರ ಸಕಲ ದೇವತೆಗಳು ಪರಮಾತ್ಮನ ಸಾಮೀಪ್ಯವನ್ನು ಹೊಂದುತ್ತಾರೆ. ಎಂದರೆ ಗರುಡ, ಶೇಷ, ರುದ್ರ, ಇಂದ್ರ, ಕಾಮ ಮೊದಲಾದ ದೇವತೆಗಳು ತಮ್ಮ ಗುರುಗಳಾಗಿರುವಂತಹ ವಾಯುದೇವರ ಹತ್ತಿರ ಹೋಗಿ ಭಗವಂತನನ್ನು ಪಡೆಯುವ ಜ್ಞಾನವನ್ನು ಸಂಪಾದಿಸುತ್ತಾರೆ. ಆ ಜ್ಞಾನದಿಂದ ಭಗವಂತನ ಸಾನ್ನಿಧ್ಯವನ್ನು ಪಡಿತಾರೆ ಅವರು. ಹೀಗಾಗಿ ನಮ್ಮ ಕುಲುಗರ ಕುಲಗುರುಗಳಾಗಿರುವಂತಹ ವಾಯುದೇವರೇ ನಮ್ಮಿಂದ ಆರಂಭ ಮಾಡಿಕೊಂಡು ಗರುಡ, ಶೇಷ, ರುದ್ರ ಹಾಗೂ ಭಾರತಿ ಸರಸ್ವತಿಯರಿಗೂ ಜ್ಞಾನದಾಯಕರಾಗಿದ್ದಾರೆ, ಜ್ಞಾನದಾಯಕ ಗುರುಗಳಾಗಿದ್ದಾರೆ. ಸರ್ವರಿಗೂ ಅವರೇ ಜ್ಞಾನದಾಯಕ ಗುರುಗಳಾಗಿದ್ದಾರೆ. ಹೀಗಾಗಿ ಇವರನ್ನು ಲೋಕಗುರು, ತ್ರೈಲೋಕ್ಯಾಚಾರ್ಯ, ಮಹಾಚಾರ್ಯ ಎಂದೆಲ್ಲ ಶಬ್ದಗಳಿಂದ ಜ್ಞಾನಿಗಳು ಹೊಗಳಿದ್ದಾರೆ. ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾಣೀ ಚ ಭಾರತಿ ಎಂಬ ಶಾಸ್ತ್ರವಚನವೂ ಇದೆ. ಆಚಾರ್ಯರು ಅಂದರೆ ಶ್ರೀಮದಾಚಾರ್ಯರೇ, ಆಚಾರ್ಯಾಣಿ ಅಂದರೆ ಭಾರತಿ ದೇವಿಯೇ. ಈ ಅರ್ಥವನ್ನೇ ಇಟ್ಟುಕೊಂಡು ಶ್ರೀಪಾದರಾಜರು ಈ ಪದ್ಯವನ್ನು ಬರೆದಿದ್ದಾರೆ. ಆವ ಕಚ್ಚಪರೂಪದಿಂದಲಂಡೋದಕದಿ ಓ ವಿಧರಿಸಿಹ ಶೇಷಮೂರುತಿಯನು ಅವನ ಬಳಿ ಪಿಡಿದು ಹರಿಯ ಸುರರೈದುವರು ಆವಾಯು ನಮ್ಮ ಕುಲಗುರುರಾಯನು. ಒಂದು ಪದ್ಯ, ಒಂದೇ ನುಡಿಯ ಪದ್ಯಕ್ಕೆ ಇಷ್ಟೆಲ್ಲ ಅರ್ಥವನ್ನು ಇಟ್ಟುಕೊಂಡು ಬರೆದಿದ್ದಾರೆ. ಇನ್ನು ಎರಡನೇ ನುಡಿ ಮುಂದಿನ ಪದ್ಯ ಹೀಗಿದೆ. ಆವಾತನು ದೇಹದಿರಿ ಹರಿಯುತ್ತಾ ನಿಲ್ಲಿಸುವ, ಆವಾತನು ತೊಲಗೆ ಹರಿಯುತ್ತಾ ತೊಲಗುವ, ಆವಾತನು ದೇಹದ ಒಳಹೊರಗೆ ನಿಯಾಮಕನು ಆವಾಯು ನಮ್ಮ ಕುಲಗುರುರಾಯನು. ಈ ವಾಯುದೇವರು ನಮ್ಮ ದೇಹದಲ್ಲಿ ಇರುವವರಿಗೆ ಮಾತ್ರ ವಾಯುದೇವರ ಹೃದಯವನ್ನು ಮನೆಯನ್ನಾಗಿ ಮಾಡಿಕೊಂಡಂತಹ ಪರಮಾತ್ಮನು ನಮ್ಮ ದೇಹದಲ್ಲಿರ್ತಾನೆ. ಈ ವಾಯುದೇವರು ನಮ್ಮ ದೇಹವನ್ನು ಬಿಟ್ಟು ಹೊರಗೆ ಹೊರಡಲು ಆ ವಾಯುದೇವರ ಹೃದಯದಲ್ಲಿ ಇರುವಂತಹ ಪರಮಾತ್ಮ ಹೊರಗೆ ಹೊರಟುಬಿಡ್ತಾರೆ. ಆಗ ಈ ದೇಹ ನಿಶ್ಚೇಟಿತವಾಗಿ ಮೃತ ಶರೀರ ಅಂತ ಅನ್ಸ್ಕೊಳ್ತದೆ. ಅಂದರೆ ಶರೀರಕ್ಕೆ ಮುಖ್ಯ ಆಧಾರರು ವಾಯುದೇವರು, ಅವರಿಗೆ ಮುಖ್ಯ ಆಧಾರ ಪರಮಾತ್ಮ. ಈ ಪದ್ಯದ ವಿಸ್ತೃತ ವರ್ಣೆಯನ್ನು ಅಖಿಲ ಗುಣ ಸದ್ಧಾಮ ಎಂಬ ವಾಕ್ಯದ ವಿವರಣೆ ವಿವರಣೆಯಲ್ಲಿ ಈಗಾಗಲೇ ನಾನು ನಿಮಗೆ ವಿವರಿಸಿ ಹೇಳಿದ್ದೆ. ಉಳಿದ ಎರಡು ಸಾಲುಗಳ ಅರ್ಥ ಹೀಗಿದೆ. ಈ ವಾಯುದೇವರು ನಮ್ಮ ದೇಹದ ಒಳಗೂ ಹಾಗೂ ದೇಹದ ಹೊರಗೂ ನಿಯಾಮಕರಾಗಿದ್ದಾರೆ. ಅದು ಹೇಗೆಂದರೆ, ಈ ಜಗತ್ತೆಲ್ಲ ಪ್ರಾಣದೇವರ ಅಧೀನ, ಈ ಪ್ರಾಣದೇವರು ಪರಮಾತ್ಮನ ಅಧೀನ, ಪರಮಾತ್ಮ ಸರ್ವತಂತ್ರ ಸ್ವತಂತ್ರ. ನಮ್ಮ ದೇಹದ ಒಳಗೆ ಸರ್ವತತ್ವಾಭಿಮಾನಿ ದೇವತೆಗಳು ಶರೀರಕ್ಕೆ ಚೈತ್ಯವನ್ನು ತಂದುಕೊಟ್ಟು ಶರೀರ ಕಾರ್ಯಗಳನ್ನು ಮಾಡಿಸುತ್ತಾರೆ. ಈ ಎಲ್ಲ ತತ್ವಾಭಿಮಾನಿಗಳಿಗೆ ವಾಯುದೇವರು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಈ ಐದು ರೂಪಗಳ ಉಪಪ್ರಾಣರು ಎಣಿಸಿಕೊಂಡಂತಹ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನರು ಈ ದೇಹದ ಒಳಗೆ ವಿವಿಧ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ. ನಾವು ತಿಂದ ಆಹಾರದ ಪಚನ, ಅದರ ವಿಭಾಗ, ಅದರ ರಸವನ್ನು ದೇಹದ ಎಲ್ಲ ಕಡೆಗೆ ಮುಟ್ಟಿಸುವುದು, ಯಾವುದು ದೇಹಕ್ಕೆ ಬೇಡವೋ ಅದನ್ನು ಹೊರಗೆ ಹಾಕುವುದು, ಸುಷುಮ್ನ ನಾಡಿಯ ದ್ವಾರದ ರಕ್ಷಣೆ, ಇವೆಲ್ಲವನ್ನು ವಾಯುದೇವರು ಉಪಪ್ರಾಣರಿಂದ ಮಾಡಿಸುತ್ತಾ ಹಾಗೂ ಸಕಲ ತತ್ವಾಭಿಮಾನಿಗಳನ್ನು ತಮ್ಮ ಅಧೀನದಲ್ಲಿಟ್ಟುಕೊಂಡು ಅವರಿಂದ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಕರ್ಮಗಳನ್ನು ಮಾಡಿಸುತ್ತಾ ಈ ಎಲ್ಲರ ನಿಯಾಮಕರಾಗಿ ದೇಹದಲ್ಲಿ ವ್ಯಾಪ್ತರಾಗಿದ್ದಾರೆ, ಸೂಕ್ಷ್ಮ ರೂಪದಲ್ಲಿದ್ದಾರೆ.
ದೇಹದ ಹೊರಗೆ ಇರುವ ಬ್ರಹ್ಮಾಂಡದಲ್ಲಿ ಮಹತ್ತತ್ವದ ವ್ಯಾಪ್ತಿ ಎಲ್ಲಿಯವರೆಗೂ ಇದೆಯೋ ಅಲ್ಲಿಯವರೆಗೂ ವ್ಯಾಪ್ತರಾಗಿ ವೈಕಾರಿಕ, ತೈಜಸ, ತಾಮಸ ಎಂಬ ಮೂರು ವಿಭಾಗಗಳಿಂದ ಕೂಡಿದ ಅಹಂಕಾರ ತತ್ವವನ್ನು ನಿಯಾಮಿಸುತ್ತಾ ಬ್ರಹ್ಮಾಂಡದಲ್ಲಿ ವಾಯುದೇವರು ಸರ್ವತ್ರದಲ್ಲಿ ವ್ಯಾಪ್ತರಾಗಿದ್ದಾರೆ. ಮತ್ತು ದೇಹದ ಬಾಹ್ಯ ಇಂದ್ರಿಯ ಗೋಲಕಗಳಲ್ಲಿಯೂ ವ್ಯಾಪ್ತರಾಗಿದ್ದಾರೆ. ಇಂದ್ರಿಯಾಭಿಮಾನಿಗಳ ಮುಖಾಂತರ ಸಕಲ ತತ್ವ ಕಾರ್ಯಗಳನ್ನು ನಿಮಾ ನಿಯಾಮಿಸುತ್ತಾರೆ. ನೋಡ್ರಿ ಅವ್ರ ಮಹಿಮೆ ಅಷ್ಟೇ. ಈ ರೀತಿಯಾಗಿ ಒಳಗೆ ಹೊರಗೆ ಸರ್ವತ್ರದಲ್ಲಿ ವ್ಯಾಪ್ತರಾಗಿದ್ದು ಸರ್ವವನ್ನು ನಿಯಾಮಿಸುವ ಆ ವಾಯುದೇವರು ಶ್ರೀಪಾದರಾಜ ಹೇಳ್ತಾರೆ ನಮ್ಮ ಕುಲಗುರುಗಳು ಅಂತ ಹೇಳ್ತಾರೆ. ವಾಯುದೇವರ ಮಹಿಮೆ ಎಷ್ಟಿದೆ ನೋಡಿ. ಎಲ್ಲ ಅನಂತ ಅನಂತ ಜೀವರಾಶಿಗಳಿದ್ದಾರೆ. ಅನಂತ ಜೀವರಾಶಿಗಳು, ಅವು ಜೀವ ಇದೆ ಅಂದರೆ ಉಸಿರಾಡ್ತಾ ಇರಬೇಕು. ವಾಯುದೇವರು ಇರುವವರೆಗೆ ಅವು ಜೀವಿತ. ವಾಯುದೇವರು ಹೊರಟರು ಅಂದರೆ ಹೋಯ್ತವ್ರು, ಕೆಲಸ ನಿಂತಿತ್ತಲ್ಲೇ. ಎಂಬತ್ನಾಲ್ಕು ಲಕ್ಷ ಯೋನಿ ಜೀವರಾಶಿಗಳಿವೆ. ಆ ಎಂಬತ್ನಾಲ್ಕು ಲಕ್ಷ ಮತ್ತೊಂದಿಷ್ಟು, ಒಂದೊಂದರಲ್ಲಿ ಒಂದು ಎಷ್ಟೋ ಭಾಗಗಳು, ಎಷ್ಟೋ ಥರದ ಜೀವಿಗಳು, ಅಂದರೆ ಎಷ್ಟಿರಬೇಕು. ಇಷ್ಟು ಅನಂತ ಜೀವರಾಶಿಗಳಲ್ಲಿ ವ್ಯಾಪ್ತರಾಗಿದ್ದು ಶ್ವಾಸೋಚ್ಛ್ವಾಸ ಮಾಡಿಸಿ ಅವರೇನು ನೀರಿನಲ್ಲಿರ್ತಾರೆಯೋ, ಆಕಾಶದಲ್ಲಿರ್ತಾರೆಯೋ, ಭೂಮಿ ಮೇಲಿರ್ತಾರೆಯೋ, ಆ ಎಲ್ಲ ಜೀವಿಗಳಿಗೂ ಇರಲಿಕ್ಕೆ ಸ್ಥಾನವನ್ನು ಮಾಡಿಕೊಟ್ಟು ಅವರಿಗೆ ಆಹಾರವನ್ನು ಕೊಟ್ಟು ಆ ತಿಂದ ಆಹಾರ ಜೀರ್ಣ ಮಾಡಿಸಿ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ವಾಯುದೇವರ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಸರ್ವತ್ರ ವ್ಯಾಪ್ತರಾಗಿರುವಂಥ, ಅದಕ್ಕೆ ಹೇಳ್ತಾರೆ ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಬ್ರಹ್ಮದೇವರು ವಾಯುದೇವರೇ ಶ್ರೇಷ್ಠರಾಗಿದ್ದಾರೆ. ಅದಕ್ಕೆ ಅವರನ್ನು ಜೀವೋತ್ತಮರು ಅಂತ ಕರೀತಾರೆ. ಎಲ್ಲ ಜೀವಿಗಳಿಂತಲೂ ಉತ್ತಮರಾಗಿದ್ದಾರೆ.
ಹೀಗೆ ಆ ತತ್ವಾಭಿಮಾನಿ ಇಂದ್ರಿಯಾಭಿಮಾನಿ ದೇವತೆಗಳ ಮುಖಾಂತರ ಸಕಲ ಕಾರ್ಯಗಳನ್ನು ಮಾಡಿಸುತ್ತಾ ಸರ್ವತ್ರ ವ್ಯಾಪ್ತರಾಗಿದ್ದು ಸರ್ವವನ್ನು ನಿಯಾಮಿಸುವಂತಹ ವಾಯುದೇವರು ನಮ್ಮ ಕುಲಗುರುಗಳು ಅಂತ ಇದ್ದಾರೆ ಶ್ರೀಪಾದರಾಜ. ಜೀವೋತ್ತಮರಾಗಿರುವಂತಹ ವಾಯುದೇವರೇ ನಮ್ಮ ಕುಲಗುರುಗಳು. ದೇಹದ ಒಳಗೆ ಹೊರಗೆ ನಿಯಾಮಕರಾಗಿರುವಂತಹ ವಾಯುದೇವರೇ ನಮ್ಮ ಕುಲಗುರುಗಳು ಅಂತ ಹೇಳಿ ಆ ವಾಯುದೇವರನ್ನು ಆ ವಾಯು ನಮ್ಮ ಕುಲಗುರುರಾಯನು ಅಂಥೇಳಿ ಆ ವಾಯುದೇವರನ್ನು ಸ್ಮರಣೆ ಮಾಡ್ತಾ ಇದ್ದಾರೆ. ಒಂದೊಂದು ನುಡಿಯಲ್ಲಿ ಒಂದೊಂದು ಶಬ್ದದಲ್ಲಿ ಆ ವಾಯುದೇವರ ಮಹಿಮೆಯನ್ನು ಸುಂದರವಾಗಿ ಜೀವೋತ್ತಮರಾಗಿರುವಂತಹ ನೋಡ್ರಿ, ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಕಕ್ಷೆಯಲ್ಲಿ ಬರುವವರು ಬ್ರಹ್ಮವಾಯುದೇವರೇ. ಜೀವೋತ್ತಮರಾಗಿರುವಂತಹ ಆ ವಾಯುದೇವರ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಎಲ್ಲ ತತ್ವಾಭಿಮಾನಿ ದೇವತೆಗಳು ವಾಯುದೇವರ ಆಶ್ರಯ ಪಡೆದು ಪರಮಾತ್ಮನ ಹತ್ರ ಬರ್ತಾರೆ. ಡೈರೆಕ್ಟಾಗಿ ಪರಮಾತ್ಮನ ಹತ್ರ ಬರುವುದು ಇದಿಲ್ಲ. ಅಂತಹ ವಾಯುದೇವರು ನಮ್ಮ ಕುಲಗುರುರಾಯನು ಅಂತ ಇದ್ದಾರೆ. ನಾವೆಷ್ಟು ಪುಣ್ಯ ಮಾಡಿರಬೇಕು, ನಮಗೆಲ್ಲರಿಗೂ ಆ ವಾಯುದೇವರೇ ಗುರುಗಳಾಗಿದ್ದಾರೆ. ಅಂತಹ ವಾಯುದೇವರ ಅನುಗ್ರಹ ನಮ್ಮ ಮೇಲಾಗಲಿ, ಆ ಪರಮಾತ್ಮನ ಮಹಿಮೆಯನ್ನು ನಮಗೆ ತಿಳಿಸಿಕೊಡಲಿ, ತಿಳಿದದ್ದನ್ನು ನೆನಪಿನಲ್ಲಿಡಲಿ. ಆ ಮಹಿಮೆಯನ್ನು ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುವಂತೆ ನಮಗೆ ಅನುಗ್ರಹ ಮಾಡಲಿ ಅಂತ ಹೇಳಿ ಆ ವಾಯುದೇವರನ್ನು ನಾವು ಯಾವಾಗಲೂ ಪ್ರಾರ್ಥನೆ ಮಾಡಬೇಕು. ಅವರು ಪ್ರಾ ಯಾವಾಗಲೂ ಪ್ರಾರ್ಥನೆ ಮಾಡಿ ಅವ್ರು ಯಾವಾಗಲೂ ಮಾಡ್ತಾ ಇರ್ತಾರೆ. ನಿಂತಾಗ, ಕೂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರ್ತಾರೆ. ನಮಗೂ ಆ ಅನುಗ್ರಹವನ್ನು ಮಾಡ್ರಿ ಅಂತ ಹೇಳಿ ಆ ವಾಯುದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಒಂದೊಂದು ನುಡಿಯಲ್ಲಿ, ಆ ಒಂದೇ ನುಡಿಯಲ್ಲಿ ಇಷ್ಟು ಮಹಿಮೆಯನ್ನು ಹೇಳಿದ್ದಾರೆ.
ಆ ವಾಯುದೇವರ ಮಹಿಮೆಯನ್ನು ಇನ್ನು ಮುಂದೆ ಹೇಳೋರಿದ್ದಾರೆ. ಅದೇ ವಾಯುದೇವರೇ ಹನುಮ, ಭೀಮ, ಮಧ್ವರಾಗಿದ್ದಾರೆ. ಈಗ ಮೂಲ ರೂಪಿಯಾಗಿರುವಂತಹ ವಾಯುದೇವರ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಅಂತಹ ವಾಯುದೇವರು ನಮ್ಮ ಕುಲಗುರುರಾಯನು ಅಂತ ಹೇಳ್ತಾ ಇದ್ದಾರೆ. ಶಬ್ದದ ಕಡೆ ಲಕ್ಷ್ಯ ಕೊಡಿ. ಅಂತಹ ಮಹಾಮಹಿಮರಾಗಿರುವಂತಹ ಜೀವೋತ್ತಮರಾಗಿರುವಂತಹ ವಾಯುದೇವರು ನಮ್ಮ ಕುಲಗುರುಗಳು, ನಮ್ಮ ಕುಲಗುರುಗಳು. ಶಬ್ದ ಕಡೆ ಲಕ್ಷ್ಯ ಕೊಡಿ. ನಾವೆಷ್ಟು ಪುಣ್ಯ ಮಾಡಿರ್ಬೇಕು, ಅವರು ನಮ್ಮ ಕುಲಗುರುಗಳಾಗಿರ್ಬೇಕಾದ್ರೆ ನಾವು ಪುಣ್ಯ ಮಾಡಿದ್ದೇವೆ. ಅಂತಹ ಕುಲಗುರುಗಳಾಗಿರುವಂತಹ ವಾಯುದೇವರ ಅನುಗ್ರಹ ನಮ್ಮ ಮೇಲಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಪ್ರಾರ್ಥನೆ ಮಾಡ್ತಾ ಇವತ್ತಿನ ಇದನ್ನು ಮುಗಿಸ್ತಾ ಇದ್ದೇನೆ. ಎಷ್ಟು ಸುಂದರವಾಗಿ ಹೇಳ್ತಾರೆ, ಒಂದೊಂದು ಪದ್ಯ ಅಷ್ಟು ಸುಂದರವಾಗಿದೆ. ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಆವಾತನು ದೇಹದಿರಿ ಹರಿಯುತ್ತಾ ನೆಲೆಸಿರುವ, ಆವಾತನು ತೊಲಗೆ ಹರಿಯುತ್ತಾ ತೊಲಗುವ, ಆವಾತನು ದೇಹದ ಒಳಹೊರಗೆ ನಿಯಾಮಕನು, ಆವಾಯು ನಮ್ಮ ಕುಲಗುರುರಾಯನು. ಆ ವಾಯುದೇವರು ನಮ್ಮಲ್ಲಿ ಇರುವವರೆಗೆ ಮಾತ್ರ ವಾಯುದೇವರ ಹೃದಯವನ್ನೇ ಮನೆಯನ್ನಾಗಿ ಮಾಡಿಕೊಂಡ ಪರಮಾತ್ಮ ನಮ್ಮ ದೇಹದಲ್ಲಿರ್ತಾರೆ. ಆ ವಾಯುದೇವರು ನಮ್ಮ ದೇಹವನ್ನು ಬಿಟ್ಟು ಹೊರಗೆ ಹೊರಡಲು ವಾಯುದೇವರ ಹೃದಯದಲ್ಲಿರುವಂತಹ ಪರಮಾತ್ಮ ತಾನು ಹೊರಗೆ ಹೊರಟುಬಿಡ್ತಾನೆ. ಆಗ ಈ ದೇಹ ನಿಶ್ಚೇತಿತವಾಗಿ ಬಿದ್ದು ಮೃತ ಶರೀರ ಅಂತ ಅನ್ಸ್ಕೊಳ್ಳುತ್ತೆ. ಅಂದರೆ ದೇಹಕ್ಕೆ ಮುಖ್ಯ ಆಧಾರಕರು ವಾಯುದೇವರು, ಅವರಿಗೆ ಮುಖ್ಯ ಆಧಾರ ಪರಮಾತ್ಮ. ಈ ಪದ್ಯದ ವಿಸ್ತೃತ ವಿವರಣೆಯನ್ನು ಅಖಿಲ ಗುಣ ಸದ್ಧಾಮ ಎಂಬ ವಾಕ್ಯದಲ್ಲಿ ಆ ವಿವರಣೆಯಲ್ಲಿ ನಾನು ವಿವರಿಸಿ ಹೇಳಿದ್ದೇನೆ. ಇನ್ನು ಉಳಿದ ಎರಡು ಸಾಲುಗಳ ಅರ್ಥ ಈ ರೀತಿಯಾಗಿದೆ. ಈ ವಾಯುದೇವರು ನಮ್ಮ ದೇಹದ ಒಳಗೂ ಹೊರಗೂ ಎಲ್ಲ ಕಡೆಗೂ ಇದ್ದು ನಿಯಾಮಕರಾಗಿದ್ದಾರೆ. ಅದು ಹೇಗೆಂದರೆ, ಈ ಜಗತ್ತೆಲ್ಲ ಪ್ರಾಣದೇವರ ಅಧೀನ, ಈ ಪ್ರಾಣದೇವರು ಪರಮಾತ್ಮನ ಅಧೀನ.
ಪರಮಾತ್ಮ ಸ್ವತಂತ್ರ. ನಮ್ಮ ದೇಹದ ಒಳಗೆ ಸರ್ವತತ್ವಾಭಿಮಾನಿ ದೇವತೆಗಳು ಶರೀರಕ್ಕೆ ಚೈತನ್ಯವನ್ನು ತಂದುಕೊಟ್ಟು ಶರೀರದ ಕಾರ್ಯಗಳನ್ನು ಮಾಡಿಸ್ತಾ ಇರ್ತಾರೆ. ಈ ಎಲ್ಲ ತತ್ವಾಭಿಮಾನಿಗಳಿಗೆ ವಾಯುದೇವರ ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಈ ಐದು ರೂಪಗಳ ಉಪಪ್ರಾಣರು ಎನಿಸಿಕೊಂಡಂತಹ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನರು ಈ ದೇಹದ ಒಳಗೆ ವಿವಿಧ ವ್ಯಹ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ. ಆಹಾರದ ಪಚನ, ನಾವು ತಿಂದಂಥ ಆಹಾರದ ಪಚನ, ಅದರ ವಿಭಾಗ, ಅದರ ರಸವನ್ನು ದೇಹದ ಎಲ್ಲ ಕಡೆಗೂ ಮುಟ್ಟಿಸುವುದು, ಯಾವುದು ಬೇಡವೋ ಅದನ್ನು ಹೊರಗೆ ಹಾಕುವುದು, ಸುಷುಮ್ನ ನಾಡಿಯ ದ್ವಾರದ ರಕ್ಷಣೆ, ಇವೆಲ್ಲವನ್ನು ವಾಯುದೇವರು ಉಪಪ್ರಾಣದಿಂದ ಮಾಡಿಸುತ್ತಾ ಹಾಗೂ ಸಕಲ ತತ್ವಾಭಿಮಾನಿಗಳನ್ನು ತಮ್ಮ ಅಧೀನದಲ್ಲಿಟ್ಟುಕೊಂಡು ಅವರಿಂದ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಕರ್ಮಗಳನ್ನು ಮಾಡಿಸುತ್ತಾ ಈ ಎಲ್ಲರ ನಿಯಾಮಕರಾಗಿ ದೇಹದಲ್ಲಿ ವ್ಯಾಪ್ತರಾಗಿದ್ದಾರೆ, ಸೂಕ್ಷ್ಮ ರೂಪದಲ್ಲಿದ್ದಾರೆ. ದೇಹದ ಹೊರಗೆ ಇರುವ ಬ್ರಹ್ಮಾಂಡದಲ್ಲಿ ಮಹತ್ತತ್ವದ ವ್ಯಾಪ್ತಿ ಇರುವವರೆಗೂ ವ್ಯಾಪ್ತರಾಗಿ ವೈಕಾರಿಕ, ತೈಜಸ, ತಾಮಸ ಎಂಬ ಮೂರು ವಿಭಾಗಗಳಿಂದ ಕೂಡಿದ ಅಹಂಕಾರ ತತ್ವವನ್ನು ನಿಯಾಮಿಸುತ್ತಾ ಬ್ರಹ್ಮಾಂಡದಲ್ಲಿಯೂ ಸರ್ವತ್ರ ವ್ಯಾಪ್ತರಾಗಿದ್ದಾರೆ ಮತ್ತು ದೇಹದ ಬಾಹ್ಯ ಇಂದ್ರಿಯ ಗೋಲಕಗಳಲ್ಲಿಯೂ ವ್ಯಾಪ್ತರಾಗಿದ್ದಾರೆ. ಇಂದ್ರಿಯಾಭಿಮಾನಿಗಳ ಮುಖಾಂತರ ಸಕಲ ತತ್ವಗಳ ಕಾರ್ಯಗಳನ್ನು ನಿಯಾಮಿಸ್ತಾ ಇರ್ತಾರೆ. ಇಂತಹ ಒಳಗೆ ಹೊರಗೆ ಎಲ್ಲ ಕಡೆಗೂ ವ್ಯಾಪ್ತರಾಗಿದ್ದು ಸರ್ವವನ್ನು ನಿಯಾಮಿಸುವಂತಹ ವಾಯುದೇವರು, ಆ ವಾಯುದೇವರು ನಮ್ಮ ಕುಲಗುರುಗಳಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಶ್ರೀಪಾದರಾಜರು. ಆದ್ದರಿಂದ ಶ್ರೀಪಾದರಾಜರು ಅವನು ದೇಹದ ಒಳಹೊರಗೆ ನಿಯಾಮಕನು, ಆ ವಾಯು ನಮ್ಮ ಕುಲಗುರು ರಾಯನು ಎಂದು ಹೇಳಿ ಹೊಗಳಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಇಂತಹ ಪರ ವಾಯುದೇವರೇ ನಮ್ಮ ಕುಲಗುರುಗಳು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಆ ವಾಯು ನಮ್ಮ ಕುಲಗುರು ರಾಯನು.
ಆ ವಾಯು ಮುಂದಿನ ಪದ್ಯ ಹೀಗಿದೆ. ಆವಾತನು ದೇಹದೇರಿ ಹರಿಯುತ್ತಾ ನೆಲೆಸಿರುವ, ಆವಾತನು ತೊಲಗೆ ಹರಿಯುತ್ತಾ ತೊಲಗುವ, ಆವಾತನು ದೇಹದ ಒಳಹೊರಗೆ ನಿಯಾಮಕನು, ಆ ವಾಯು ನಮ್ಮ ಕುಲಗುರುರಾಯ. ಈ ತನಕ ಕೇಳಿದ್ರು, ವಾಯುದೇವರು ಇರುವರೆಗೂ ಈ ದೇಹ ಇರುತ್ತೆ, ವಾಯುದೇವರು ಹೊರಟ್ರಂದ್ರೆ ಇದು ಬಿದ್ದುಬಿಡುತ್ತೆ. ಸರ್ವತ್ರದ ಒಳಗೂ ನಿಯಾಮಕರಾದ, ಎಲ್ಲ ದೇಹದ ಒಳಗೂ ನಿಯಾಮಕರಾಗಿದ್ದಾರೆ. ಒಬ್ಬರಲ್ಲ ಇಬ್ಬರು, ಎಂಬತ್ನಾಲ್ಕು ಲಕ್ಷ ಯೋನಿಗಳಿವೆ. ಆ ಎಂಬತ್ನಾಲ್ಕು ಲಕ್ಷ ಯೋನಿಗಳ ಮತ್ತು ಭಾಗಗಳು, ತಂದೆ ತಾಯಿ ಮಕ್ಕಳು ಅಂಥೇಳಿ. ಅಷ್ಟರಲ್ಲಿ ವಾಯುದೇವರು ನಿಯಾಮಕರಾಗಿದ್ದಾರೆ. ವಾಯುದೇವರಿದ್ದರೆ ಆ ಜೀವಿಗಳು ಇರ್ತವೆ, ಇಲ್ಲದೇ ಬಿದ್ದು ಹೋಗುತ್ತೆ. ಹೀಗೆ ಹೊರಗೆ ಒಳಗೆ ನಿಯಾಮಕರಾಗಿದ್ದು ಎಲ್ಲ ಜೀವಿಗಳನ್ನು ರಕ್ಷಿಸ್ತಾ ಇದ್ದಾರೆ. ಅಂತಹ ಮಹಾನುಭಾವರಾದ ಜೀವೋತ್ತಮರಾದ ವಾಯುದೇವರು ನಮ್ಮ ಕುಲಗುರುರಾಯನು ಅಂತ ಹೇಳ್ತಾ ಇದ್ದಾರೆ ಶ್ರೀಪಾದರಾಯರು. ನಮ್ಮ ಕುಲಗುರುಗಳವರು, ಜೀವೋತ್ತಮರಾಗಿರುವಂತಹ ಆ ವಾಯುದೇವರೇ ನಮ್ಮ ಕುಲಗುರುಗಳು ಅಂತ ಹೇಳಿ ಅವರ ಮಹಿಮೆಯನ್ನು ಹೇಳುತ್ತಾ ಕುಲಗುರುಗಳಿಗೆ ನಮಸ್ಕಾರ ಮಾಡುತ್ತಾ ಶ್ರೀಪಾದರಾಜರು ಆ ವಾಯುದೇವರ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಇವತ್ತಿಗೆ ಇಲ್ಲಿ ಮುಗಿಸ್ತಾ ಇದ್ದೇನೆ. ನಾಳಿನ ದಿವಸ ಇನ್ನು ಮುಂದಿನದನ್ನು ತೆಗೆದುಕೊಳ್ಳೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.